ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತದಯಾ ಸಿಂಧೋ ಸತ್ಕಾರ್ಯಂ ಸಾಧಯ ಪ್ರಭೋ. ಆರಾಧ್ಯ ದೇವನಾದ ವೀರಾಂಜನೇಯನ ಮನಸ ಸ್ಮರಿಸಿ, ಯಕ್ಷಗಾನ ತರಬೇತಿ ಕೇಂದ್ರದ ಉದ್ಘಾಟನಾ ಸಮಾರಂಭದ ವೇದಿಕೆಯ ಎಲ್ಲ ಗಣ್ಯರನ್ನು, ಆಗಮಿಸಿದಂಥ ಎಲ್ಲ ವಿದ್ಯಾರ್ಥಿ ವೃಂದವನ್ನು, ಸಮಸ್ತರನ್ನು ಉದ್ದೇಶಿಸಿ ಎರಡು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇವೆ. ಕಲಿಬೇಕು ಅನ್ನುವಂಥ ಮನಸ್ಸಿದೆ ಅಂತಾದರೆ ವಯಸ್ಸಿನ ನಿರ್ಬಂಧ ಇಲ್ಲ. ಕಲಿಕೆ ನಿರಂತರ. ಮನಸ್ಸು ಬೇಕು. ಮನಸ್ಸಿಗೆ ಆಯುಷ್ಯ ನಿರ್ಧಾರ ಇಲ್ಲ. ಮನುಷ್ಯರಿಗೆ ಆಯುಷ್ಯ ನಿರ್ಧಾರ ಇದೆ, ಮನಸ್ಸಿಗೆ ನಿರ್ಧಾರ ಇಲ್ಲ. 90ರ ಹರೆಯದಲ್ಲೂ ಸಹ ಅದು 90ರ ಹರೆಯ ಅಂತಲೇ ಹೇಳ್ತೇವೆ, ಅದು ಎಳೆಯ ವಯಸ್ಸೇ ಆಗಿರ್ತದೆ. ಮನಸ್ಸು ಬೇಕು. ಯಾಕೆ ಈ ಮಾತನ್ನು ಹೇಳ್ತೇವೆ ಅಂತಂದರೆ, ಈ ಕೇಂದ್ರವನ್ನು ಪ್ರಾರಂಭ ಮಾಡಬೇಕು ಅಂತ ಸಂಕಲ್ಪ ಮಾಡಿದ ನಂತರ ಉಮೇಶ್ ಭಟ್ರಲ್ಲಿ ಮಾತನಾಡಿದಾಗ, ನನಗಿನ್ನು ವಯಸ್ಸಾಯ್ತು, ನಾನಿನ್ನೆಂತ ಮಾಡೋದು ಅಂತಂದ್ರೆ ಇಲ್ಲೇ ಬಂದು ಮಾತನಾಡ್ತಾ ಇದ್ದೆ, ಅಲ್ಲಿಂದ ಇಲ್ಲಿ ಬಂದು ಹೋಗೋದು ಹೇಗೆ ಅಂಥೇಳಿ. ಒಮ್ಮೆ ಶುರು ಮಾಡಿ ಆಮೇಲೆ ಎಲ್ಲ ಎಲ್ಲ ಆಗ್ತದೆ ಅಂತ ಹೇಳಿದೆ. ಇವತ್ತು ಬಹುಶಃ ಎಲ್ಲರಿಗಿಂತ ಪ್ರಥಮ ಬಂದವರು ಅವರು, ಎಲ್ಲರಿಗಿಂತ ಪ್ರಥಮ,
ವೇಳೆಗೆ ಪ್ರಥಮ ಅಂತಿದ್ದಾರೆ.
ಹೌದು, ಎಲ್ಲರಿಗಿಂತ ಪ್ರಥಮ. ಅಲ್ಲಿ ಈಗ ಈಗ ಯೋಚನೆ ಮಾಡಬೇಕಲ್ಲ, ಅವರಿಗೆ ವಯಸ್ಸು ಅಂತ ಹೇಳಲಿಕ್ಕೆ ಆಗ್ತದ? ಇಲ್ಲ. ಮನಸ್ಸು, ಮನಸ್ಸು ಅದಕ್ಕೆ ವಯಸ್ಸಿಲ್ಲ. ಹಾಗಾಗಿ ಮಕ್ಕಳು ನೀವು ಕಲಿಯುವಂಥವ್ರು ಅದನ್ನು ಇಲ್ಲಿ ನೀವು ಆದರ್ಶವನ್ನು ಕಲ್ತ್ಕೊಳ್ಬೇಕು. ಸಮಯ ಪ್ರಜ್ಞೆ ಮತ್ತು ಕಲಿಕೆ ನಾವಿಲ್ಲೇ ಕಲ್ತ್ಕೊಳ್ಳುವಂಥದ್ದಿದೆ. ಪಾಠ ಕಲಿಯೋದು ಇಲ್ಲಿಂದಲೇ ಶುರು. ನಾವು ತಾಳ ಹಿಡಿದ ನಂತರ ಅವ್ರು ಹೆಜ್ಜೆ ಹಾಕಲಿಕ್ಕೆ ಹೇಳ್ಕೊಟ್ಟ ಮೇಲೆ ಕಲಿಯೋದಲ್ಲ, ಇಲ್ಲಿಂದೇ ಕಲಿಕೆ ಶುರು.
ಸಂಕಲ್ಪ.
ಹೌದು.
ಗುರುಗಳು ಅಂತಂದರೆ ಯಾಕೆ ಆದರ್ಶ ಆಗ್ತಾರೆ ಅಂತಂದರೆ, ಕೇವಲ ಅವರು ಪಾಠ ಮಾಡುವುದರ ಆದರ್ಶ ಅಲ್ಲ, ಆ ಗುರುವಿನ ಜೀವನವೂ ಸಹ ಅವರ ನಡವಳಿಕೆಯೂ ಸಹ ಆದರ್ಶ ಆಗ್ತದೆ ಇದೇ ಕಾರಣಕ್ಕಾಗಿ. ಹಾಗೆ ಅಂತಹ ಸಮರ್ಥ ಗುರುಗಳು ನಿಮ್ಗೆ ಸಿಕ್ಕಿದ್ದಾರೆ. ಈಗ ಅದನ್ನು ಪ್ರಯೋಜನ ಪಡ್ಕೊಳ್ಳೋದು ನಿಮ್ಮ ಮುಂದಿದೆ. ಅದೊಂದು ಸಮುದ್ರ ಇದ್ದ ಹಾಗೆ, ನಾವು ಸಮುದ್ರಕ್ಕೆ ಹೋಗಿ ಏನು ತರ್ತೇವೆ? ಗುರು ಅಂತಂದ್ರೆ ಹಾಗೆ, ಸಮುದ್ರ ಇದ್ದ ಹಾಗೆ. ನಾವೇನು ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ? ನಮಗೆ ಎಷ್ಟು ಯೋಗ್ಯತೆ ಇದೆಯೋ, ನಮ್ಮ ಬೊಕ್ಕಸಕ್ಕೆ ಎಷ್ಟು ಸಿಗ್ತದೋ ಅಷ್ಟು ತಗೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ನೀವು ಕಲಿತಷ್ಟು ಕಲಿಸುವ ಸಾಮರ್ಥ್ಯ ಅವರಿಗೆ ಇದ್ದೇ ಇರ್ತದೆ. ಕ್ಷಯೇ ಕೃತೆ ವರ್ಧತೆ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ ಅಂಥೇಳಿ. ನಾವು ಎಷ್ಟು ಕಳೀತಾ ಹೋಗ್ತೇವಲ್ಲ ಅಷ್ಟು ಬೆಳೀತಾ ಹೋಗೋದು ಯಾವುದಾದ್ರೂ ಇದ್ದರೆ ಅದು ಕಲಿಕೆ ಮಾತ್ರ.
ವಿದ್ಯಾವಾಚಕ ಯೋಗ.
ಉಳಿದಂಥದ್ದೆಲ್ಲವೂ ಸಹ ಕಳೆಯುವಂಥದ್ದೇ. ಎಲ್ಲವೂ ಕಳೀತದೆ, ಸಮಯವೂ ಕಳೀತದೆ, ಆಯಸ್ಸು ಕಳೀತದೆ ಅಲ್ವಾ? ಎಲ್ಲವೂ ಕಳೆಯುವಂಥದ್ದು. ಯಾವುದು ಉಳಿತದೆ? ಹಣ ಅದು ಕಳೀತದೆ, ಭೂಮಿ, ಆಸ್ತಿ ಏನು ಬೇಕಾದರೂ ಮಾಡಿ, ಎಲ್ಲವೂ ಕಳೆಯುವಂಥ ವಸ್ತುಗಳೇ. ಆದರೆ ಉಳಿಯುವಂಥದ್ದು ಏನಾದಿದ್ರೆ ಅದು ಜ್ಞಾನ, ಬೆಳೆಯುವಂಥದ್ದು ಏನಾದರೂ ಅದು ಜ್ಞಾನ, ಅದು ಮಾತ್ರ ಸಾಧ್ಯ. ಹಾಗಾಗಿ ಯಾವುದೂ ಸಹ ಕಲಿತು ಮುಗೀತು ಅಂತ ಯಾವತ್ತೂ ಸಾಧ್ಯ ಆಗೋದಿಲ್ಲ. ನಾನು ಇಷ್ಟು ಓದಿದ್ದೇನೆ, ಇಷ್ಟು ತಿಳಿದಿದ್ದೇನೆ ಅಂತಂದರೆ ಬಹುಶಃ ಅದು ಅವನ ಅಲ್ಪತನ ಆಗ್ಬಹುದೇ ವಿನಃ ಅದು ದೊಡ್ಡತನ ಆಗೋದಿಲ್ಲ.
ಅಹಂ ಅಹಂ ಬ್ರಹ್ಮಾಸ್ಮಿ.
ಹೇಳಲಿಕ್ಕೆ ಬಂತು ಅದು ಅಹಂ ಬ್ರಹ್ಮಾಸ್ಮಿ. ಹಾಗೆ ಯಾವತ್ತೂ ಸಹ ವಿದ್ಯಾರ್ಥಿಗಳಾದಂಥವರು ಕಲಿತು ಮುಗೀತು ಅಂತ ಭಾವಿಸಬಾರದು. ಹಾಗಾಗಿ ಯಕ್ಷಗಾನಕ್ಕೆ ನಾವು ಘೋಷಣೆ ಮಾಡುವಾಗ ಹೇಳಿದ್ವಿ, ಇದಕ್ಕೆ ಕೇವಲ ವಿದ್ಯಾರ್ಥಿಗಳಷ್ಟೇ ಅಲ್ಲ, ವಯಸ್ಸಿನ ನಿರ್ಬಂಧವಿಲ್ಲದೆ, ಲಿಂಗ ಬೇಧವಿಲ್ಲದೆ, ಅದನ್ನೇ ನಾವು ಹೇಳಿದ್ದು, ಎಲ್ಲರೂ ಸಹ ಭಾಗವಹಿಸಬಹುದು ಅಂತ ಹೇಳಿ.
ಲಿಂಗಭೇದ.
ಇಲ್ಲೊಬ್ಬಳು ಸಿದ್ದಾಪುರದ ಹುಡುಗಿ ಇದ್ದಾಳೆ, ಅಂಜನಾ. ಅವಳು ಯಕ್ಷಗಾನ ಕಲ್ತಂಥವಳು, ಯಕ್ಷಗಾನ ವೇಷವನ್ನು ಹಾಕ್ತಾಳೆ, ಕಲ್ತಿದ್ದಾಳೆ, ಹೆಣ್ಣು ಮಗಳು ಅಲ್ವಾ? ಅವಳು ಒಂದು ಆದರ್ಶ. ಈಗ ವಿಚಾರ ಮಾಡಿಕೊಳ್ಳಿ, ಯಾವುದೇ ರೀತಿಯ ಭೇದ ಇಲ್ಲ.
ಇಲ್ಲ, ಈಗ ನಿಮ್ಮ ಭರತನಾಟ್ಯ ಕಲಿಸೋದು ಹರ್ಷಿತ, ಅವಳು ನನ್ನ ಹತ್ರ ಕಲ್ತವಳೆ ಯಕ್ಷಗಾನ.
ಬಹಳ ಜನ ಹೆಣ್ಣು ಮಕ್ಕಳು ಸಹ ಅದರಲ್ಲಿ ಕಲಿತಾರೆ, ಆದರೆ ಆಸಕ್ತಿ ಬೇಕು. ಅದರಲ್ಲಿ ಉಳಿದಂಥ ಕಲೆಗಿಂತ ಯಕ್ಷಗಾನ ಯಾಕೆ ವಿಶೇಷ ಅಂತಂದರೆ, ನಮಗೆ ಸರ್ವಾಂಗೀಣ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದು ಯಕ್ಷಗಾನದಿಂದ. ನಿಮ್ಮ ಮಾತು ಸುಧಾರಿಸ್ತದೆ, ನಿಮ್ಮ ಆಚಾರ ವಿಚಾರಗಳು ಸುಧಾರಿಸ್ತವೆ, ನಿಮ್ಮ ಪ್ರಜ್ಞಾಶಕ್ತಿ ಸುಧಾರಿಸ್ತದೆ. ಒಟ್ಟಾರೆ ನಿಮ್ಮನ್ನು ಶ್ರೀಮಂತನಾಗಿ ಮಾಡುವಂಥ ಕಲೆ ಅದು ಶ್ರೀಮಂತ ಕಲೆ, ಯಕ್ಷಗಾನ ಕಲೆ. ನಿಮ್ಮನ್ನೇ ಶ್ರೀಮಂತನಾಗಿ ಮಾಡಿಸ್ತದೆ.
ಕೆಲವು ಜನ ಹೇಳ್ತಾರೆ, ಏನೋ ಉದ್ಯೋಗ ಇಲ್ಲ ಯಕ್ಷಗಾನ ಕಲಿಲಿಕ್ಕೆ ಹೋಗ್ತಾನೆ ಅಂಥೇಳಿ.
ನಾವು ಹೇಳಿದ್ನಲ್ಲ,
ವಾಸ್ತವ ಅದಲ್ಲ. ಇವತ್ತು ಯಕ್ಷಗಾನವೇ ಉದ್ಯೋಗ, ಇದರಷ್ಟು ದೊಡ್ಡ ದುಡಿಮೆ ಇನ್ಯಾವುದ್ರಲ್ಲೂ ಇಲ್ಲ.
ಈಗಿನವ್ರು ಕೇಳಬೇಕು.
ಈಗಿನವ್ರು ಹೇಳ್ತಾರೆ,
ನಾನು ಬೆಳೆಯುವವರೆಗೆ 10 ರೂಪಾಯಿನ ಪದ್ಯ ಹೇಳ್ದವ, 10 ಗಂಟೆಯಿಂದ ಬೆಳಿಗ್ಗೆ ಈಗ 8,000 10,000 3 ತಾಸು ಪದ್ಯ ಹೇಳಿದ್ರು.
ಆದ್ರೆ ಇವತ್ತು ಹಾಗಲ್ಲ. ಭಾಗವತರಿಗೆ 10,000 8,000 ಇರ್ತದೆ. ಕಲಾವಿದರಿಗೆ ಯಾರಿಗೂ ಸಹ ಬಹುಶಃ 1,000ದ ಕೆಳಗೆ ಮಾತೇ ಇಲ್ಲ. 5,000 10,000ದವರು ಇದ್ದಾರೆ
ಹಾಂ, ಅಷ್ಟೇ, ಅದ್ರ ಮೇಲೆ.
ದೊಡ್ಡ ದೊಡ್ಡ ಕಲಾವಿದರುಗಳು. ಹಾಗಾಗಿ ಆ ಲೆಕ್ಕ ಹಾಕಿ ನೀವು ತಿಂಗಳಕ್ಕೆ ನಿಮಗೊಂದು ದಿವಸ ದುಡಿಬೇಕು ಅಂತಿಲ್ಲ, 10 ದಿವಸ ಸಿಕ್ಕಿದ್ರೆ ಸಾಕು, ಲಕ್ಷಾಧೀಶ ಆಗ್ತಾನೆ.
ಹೌದು.
ಯಾಕೆಂದರೆ ಕಲೆ ಅನ್ನೋದು ನಮ್ಮ ಜೀವನಕ್ಕೆ ಉಪಕ್ರಮವನ್ನು ಕಲ್ಪಿಸುವಂಥದ್ದು. ನಾವು ಪುಸ್ತಕದ ಬದನೆಕಾಯಿ ಆದರೆ ಏನೂ ಪ್ರಯೋಜನ ಇಲ್ಲ. ವಿಚಾರ ಮಾಡ್ಕೊಳ್ಳಿ ವಿದ್ಯಾರ್ಥಿಗಳು, ಪುಸ್ತಕೇತರವಾಗಿರ್ತಕ್ಕಂಥ ಜ್ಞಾನ ಇವತ್ತು ನಮಗೆ ಸಮಾಜದಲ್ಲಿ ಬದುಕನ್ನು ಕಟ್ಟಿಕೊಡ್ತದೆ. ಸರ್ಟಿಫಿಕೇಟು ನಮಗೆ ಯಾವುದೇ ಕಾರಣಕ್ಕೂ ಸಹ ಜೀವನ ಕಟ್ಟಿಕೊಡೋದಿಲ್ಲ. ಇವತ್ತು ಪ್ರತಿ ವರ್ಷ ನಮ್ಮ ರಾಜ್ಯದಲ್ಲೇ ಕನಿಷ್ಠ 6 ಲಕ್ಷಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಒಂದು ಹಂತದ ಡಿಗ್ರಿಯನ್ನು ಪೂರೈಸಿ ಹೊರಬರ್ತಾರೆ. ನಮ್ಮ ಒಂದು ರಾಜ್ಯದಲ್ಲಿ 6 ಲಕ್ಷಕ್ಕೆ ಅರ್ಧ ತಗೊಳ್ಳುವ 3 ಲಕ್ಷಕ್ಕಾದರೂ ಜನರಿಗೆ ಉದ್ಯೋಗ ಸಿಗ್ತದ? ಡಿಗ್ರಿ ಪೂರೈಸಿದಂಥವ್ರಿಗೆ ಹೇಳ್ತಾ ಇದ್ದೇನೆ, ಸಾಧ್ಯನಾ? ಉದ್ಯೋಗ ಕೊಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ಅಂಥ ಸಂದರ್ಭದಲ್ಲಿ ನಮ್ಮ ಜೀವನ ಉಪಕ್ರಮವನ್ನು ನಡೆಸಲಿಕ್ಕೆ ಸಾಧ್ಯ ಆಗೋದೇನಾದರೂ ಇದ್ದರೆ, ಇಂತಹ ಕಲಿಕಾ ಸಂದರ್ಭದಲ್ಲಿ ನಾವು ಬೇರೆ ಪುಸ್ತಕೇತರ ಅಧ್ಯಯನಗಳನ್ನು ಮಾಡೋದರಿಂದ, ಪಠ್ಯೇತರ ಚಟುವಟಿಕೆಯಲ್ಲಿ ನಾವು ಭಾಗವಹಿಸೋದ್ರಿಂದ ನಮ್ಮ ಜೀವನ ಸಾಗಿಸಬಹುದು. ಉದ್ಯೋಗಕ್ಕಾಗಿ ಅಂಟ್ಕೊಳ್ಬೇಕಾದ್ದಿಲ್ಲ, ನಾವು ಮಾಡಿದ್ದೇ ಉದ್ಯೋಗ ಆಗಬೇಕು. ಜೊತೆಗೆ ನಾವು ಉದ್ಯೋಗವನ್ನು ಸೃಷ್ಟಿ ಮಾಡಬಹುದು. ಯಾರು ಉದ್ಯೋಗ ಬೇಕು ಅಂತ ಹೇಳ್ತಾರೋ 10 ಜನಕ್ಕೆ ಉದ್ಯೋಗ ಕೊಡೋ ಕೆಲಸ ಮಾಡಬಹುದು. ಹಾಗೆ ಯಕ್ಷಗಾನ ಕಲಿಕೆಯಲ್ಲಿ ನಮ್ಮ ಅಭಿಲಾಷೆಗಳೇನು ಅಂತಂದರೆ, ಕೇವಲ ವೇಷ ಇನ್ನೊಬ್ಬರು ಬರ್ಕೊಟ್ರೆ, ಮತ್ತೊಬ್ಬರು ವಸ್ತ್ರ ಕಟ್ಟಿಕೊಟ್ರೆ ನಾವು ಕುಣಿಯೋದಲ್ಲ. ನಾವು ಏನು ಹೇಳ್ತಾ ಇದ್ದೀವಿ, ವಿದ್ಯಾರ್ಥಿಗಳು ಹೇಗೆ ಕಲಿಬೇಕು ಅಂತಂದರೆ ಸ್ವಂತ ಮುಖವರ್ಣಿಕೆಯನ್ನು ಮಾಡಲಿಕ್ಕೆ ಕಲ್ತ್ಕೊಳ್ಬೇಕು. ಇನ್ನೊಬ್ಬರ ಕಡೆಯಿಂದ ಬಣ್ಣ ಬರೆಸ್ಕೊಳ್ಳೋದಲ್ಲ, ಸ್ವಂತವಾಗಿ ಗಜ್ಜೆ ಕಟ್ಕೊಳ್ಳೋಕ್ಕೆ ಕಲ್ತ್ಕೊಳ್ಬೇಕು, ಸ್ವಂತವಾಗಿ ಬಟ್ಟೆಯನ್ನು ಧರಿಸ್ಕೊಳ್ಳಿಕ್ಕೆ ಕಲ್ತ್ಕೊಳ್ಬೇಕು, ಸ್ವಂತವಾಗಿ ಪಗಡೆಯನ್ನು ಕಟ್ಟಿಕೊಳ್ಳಿಕ್ಕೆ ಕಲ್ತ್ಕೊಳ್ಬೇಕು. ಹಿರಿಯ ಕಲಾವಿದರು ಕೆಲವೊಂದಷ್ಟು ಜನ, ಈಗಿನವರಲ್ಲ,
ಈಗ ಸಮಸ್ಯೆ
ಹಿರಿಯ ಒಂದು ಕಲಾವಿದರುಗಳೆಲ್ಲ ಒಂದು ವಸ್ತುವನ್ನು ಇನ್ನೊಬ್ಬರ ಹತ್ರ ಅವರು ಮುಟ್ಟಿಸ್ಕೊಳ್ತಿರ್ಲಿಲ್ಲ.
ಅಲ್ಲ, ಈಗ ಕೇದಿಗೆ ಮುಂದೆ ಕಟ್ಟೋದ್ರೆ ಸಮಸ್ಯೆ ಇಲ್ಲ.
ಗಜ್ಜೆಯನ್ನೂ ಸಹ
ಈಗ ತೆಗೆದು ಹಿಂಗೆ ಇಟ್ಟರೆ ಆಯಿತು.
ಇಟ್ಟು ಬಿಟ್ರೆ ಆಯ್ತಷ್ಟೇ. ಆವಾಗ ಹಾಗಲ್ಲ, ಪ್ರತಿಯೊಂದು ಪಟ್ಟಿಯನ್ನು ಹಾಕಬೇಕಿತ್ತು.
ಆವಾಗ ಒಂದೊಂದೇ ಹುಲ್ಲು ಲಾಡಿ ಅದು.
ಇದರ ಜ್ಞಾನ ವಿದ್ಯಾರ್ಥಿಗಳಿಗೆ ಇರಬೇಕು. ಹಾಗಾಗಿ ಈಗ ಉಮೇಶ್ ಭಟ್ರು ಕಲಿಸ್ಕೊಡ್ತಾರೆ, ಇವತ್ತು 7 ದಿವಸಕ್ಕೆ ಅವ್ರು ಕಲ್ತರು ಅಂತ ಹಾಕೊಂಡು 7ನೇ ದಿವಸಕ್ಕೆ ನೀವು ವೇಷ ಕಟ್ಟೋ ಯೋಚನೆ ಮಾಡಬೇಡಿ. ಯಾರು 7 ದಿವಸಕ್ಕೆ ನೀವು ಯಾರೂ ಕಟ್ಟೋ ವಿಚಾರ ಮಾಡಬೇಡಿ. ಅವರು 7 ದಿವಸ 7 ತಾಳವನ್ನು ಕಲ್ತರು ಅಂತೇಳಿ ನೀವು ಆ ಯೋಚನೆ ಮಾಡುವಾಗಿಲ್ಲ.
ಅಲ್ಲ, ಒಂದು ಆಸಕ್ತಿ ಇರಬೇಕು ಅಂತ ಹೇಳಿದ್ದು.
ನೀವು ಆಸಕ್ತಿ ಬೇಕಷ್ಟೆ. ನೀವು ಅದನ್ನು ಪ್ರತಿಯೊಂದು ವಿಚಾರವೂ ಸಹ ಲಕ್ಷ್ಯ ಇಟ್ಟು ಕಲ್ತ್ಕೊಳ್ಳಿ. ಅದು ನಿಮಗೆ ಜೀವನಕ್ಕೆ ಕೊನೆಯ ಪರ್ಯಂತರವಾಗಿಯೂ ಸಹ ಅದು ಪಾಠವಾಗಿರ್ತದೆ.
ಮತ್ತು ವಿದ್ಯೆ
ಹೆಜ್ಜೆ ಹಾಕುವಾಗ 4 ಸಲ ಹೇಳ್ಕೊಡುವಾಗ ಬೇಜಾರು ಬಂದ್ಬಿಡ್ತದೆ, ಇದು ನನಗೆ ಬರ್ತದೆ ಅಂತ ಅನಿಸ್ತದೆ. ಆದರೆ ರಂಗದಲ್ಲಿ ನಿಂತಾಗ ಎಲ್ಲವೂ ಮರ್ತು ಹೋಗ್ತದೆ. ನನಗಿದು ಬರ್ತದೆ, ಇದೆಂಥದ್ದು, ಇದು ನಿನ್ನೆ ಹೇಳ್ಕೊಟ್ಟಿದ್ದು ಇವತ್ತು ಹೇಳ್ಕೊಡ್ತಾರೆ, ಇವ್ರು ಎಂತ ಹೇಳ್ಕೊಡೋದು ಅಂತ. ಅದು ತಪ್ಪು, ಅದು ತಪ್ಪು. ನಾವು ಧ್ಯಾನ ಮಾಡೋದು ಅಂತ ಹೇಳ್ತೇವಲ್ಲ, ಧ್ಯಾನ ಮಾಡೋದು ಹೇಗೆ? ಇವತ್ತು ಕೂತ ತಕ್ಷಣ ಧ್ಯಾನ ಆಗ್ಬಿಡ್ತದೆ. ನಿರಂತರತೆ ಇರಬೇಕು. ನಿರಂತರತೆ ಇದ್ದಾಗ ಮಾತ್ರ ಧ್ಯಾನ ಸಿದ್ಧಿ ಆಗ್ತದೆ. ಹಾಗೆ ಕಲಿಕೆಯಲ್ಲೂ ಅಷ್ಟೇ ನಿರಂತರತೆ ಇರಬೇಕು, ಆಗ ಧ್ಯಾನ ಸಿದ್ಧಿ ಆಗ್ತದೆ. ಇವತ್ತು ಶಾಲೆಯಲ್ಲಿ ಮಾಡುವ ಪಾಠಗಳು ಹೇಗಿರ್ತವೆ ಅಂದರೆ 40 ನಿಮಿಷಕ್ಕೆ ಸೀಮಿತವಾಗಿರ್ತವೆ. ಆದರೆ ಹಿಂದೆ ಗುರುಕುಲ ಪದ್ಧತಿಯಲ್ಲಿ ವೇದ ಪಾಠಗಳು, ಇಲ್ಲಿ ವೇದ ಕಲಿತಕ್ಕಂಥ ವಿದ್ಯಾರ್ಥಿಗಳು 2-3 ಜನ ಇದ್ದೀರಲ್ಲ, ವೇದ ಪಾಠಗಳು ಹೇಗಾಗ್ತವೆ? ಗುರುವಾದವನು ಒಂದ್ಸಲ ಹೇಳ್ತಾನೆ, ಶಿಷ್ಯ 2 ಸಲ ಹೇಳ್ತಾನೆ, ಹಾಗೆ 10 ಬಾರಿ ಹೇಳ್ಕೊಡ್ತಾರೆ. ಅದಾದ ನಂತರ ಮತ್ತೆ ಅದರಲ್ಲೂ ಪದಪಾಠ, ಕ್ರಮಪಾಠ, ಜಟಾಪಾಠ, ಘನಪಾಠ, ಇಷ್ಟು ವಿಧಾನಗಳಿದ್ದಾವೆ ಅಲ್ವಾ? ಆನಂತರ ಒಂದೊಂದು ವಾಕ್ಯವನ್ನು 5-5 ಬಾರಿ ಹೇಳ್ತೇವೆ. ಅದಾದ ನಂತರ ಒಂದೊಂದು ವಾಕ್ಯವನ್ನು 10-10 ಬಾರಿ ಸಂತೆ ಹಾಕುವುದು ಅಂತ ಹೇಳ್ತೇವೆ, ಉರು ಹಾಕುವಂಥ ಸಂತೆ ಹಾಕುವುದು ಅಂತ ಹೇಳ್ತೇವೆ ಅಲ್ವಾ? ಆದಷ್ಟು ಆದ ನಂತರದಲ್ಲಿ ಆ ಮಂತ್ರ ಅವನಿಗೆ ಶಾಶ್ವತವಾಗಿ ಬರ್ತದೆ. ಅಂದರೆ ವಿಚಾರ ಮಾಡಿ, ಒಂದು ಮಂತ್ರವನ್ನು ಕನಿಷ್ಠ 100 ಬಾರಿಗಿಂತ ಹೆಚ್ಚು ಹೇಳಿದಾಗ ಮಾತ್ರ ಆ ಮಂತ್ರ ಅವನಿಗೆ ಬಾಯಾಟ ಆಗ್ತದೆ. ನೀವು ತಾಳೆ ಇವತ್ತಿಗೆ ಶುರು ಮಾಡಿದ್ರು ನಾಳೆನೇ ನಾನು ಮತ್ತೊಂದು ಹೆಜ್ಜೆ ಆಗ್ತೇನೆ ಅಂತಂದ್ರೆ ಆಗೋದಿಲ್ಲ, ಸಾಧ್ಯವೇ ಇಲ್ಲ.
ಅದಕ್ಕೆ ಲಕ್ಷಣ.
ನೀವು ಮನಸ್ಸಿನಲ್ಲಿ ಗಟ್ಟಿ ನಿರ್ಧಾರ ಮಾಡಿ, ನನಗೆ ಎಲ್ಲಿ ತನಕ ಗಟ್ಟಿ ಬರೋದಿಲ್ಲ ಅಲ್ಲಿ ತನಕ ನಾನು ಗಟ್ಟಿ ಕಲಿತೇನೆ ಅಂತ ಹೇಳಿ ಆ ನಿರ್ಧಾರ ನೀವು ಮಾಡಬೇಕು. ಹಾಗಾಗಿ ವಿದ್ಯಾರ್ಥಿಗಳಾಗಿರ್ತಕ್ಕಂಥವರು ಕೇವಲ ವಿದ್ಯಾರ್ಥಿಗಳು ಅಂತಂದರೆ ವಯಸ್ಸಿನ ಮಿತಿಯಲ್ಲಿ ನಾನು ಹೇಳ್ತಾ ಇಲ್ಲ. ನಾವು ಪೋಷಕರಿಗೂ ಸಹ ಮೆಸೇಜ್ ಹಾಕ್ಸಿದ್ದೇವೆ. ಸುಮಾರು ಜನ ಊರಿನ ಜನಕ್ಕೆ ಬಂದು ಕೇಳಿದ್ದಾರೆ, ನಿಮಗೆ ನಮಗೂ ಸಹ ಪಾಠ ಮಾಡಿಸಿ, ಇದ್ರ ಬಗ್ಗೆ ನಾವು ಕಲಿತೇವೆ ಅಂತ ಹೇಳಿದ್ದಾರೆ. ಖಂಡಿತ ಅವರಿಗೂ ಅವಕಾಶ ಇದೆ. ಆದರೆ ನಾವು ಆಸಕ್ತಿ ಬೇಕು, ನಿರಂತರತೆ ಇರಬೇಕು, ಮತ್ತು ನೀವು ತೊಡಗಿಕೊಳ್ಬೇಕು. ನಾನು ಈ ವಾರ ಬಂದೆ, ಮುಂದಿನ ವಾರ ನನ್ನ ಮನೇಲಿ ಒಂದು ಕೆಲಸ ಉಂಟು, ನಾನು ಬರಲಿಕ್ಕೆ ಕಷ್ಟ ಉಂಟು ಅಂದರೆ ಆಗೋದಿಲ್ಲ. ಅದು ಬಿಟ್ಟು ಬರಬೇಕು, ನೀವು ತ್ಯಾಗ ಮಾಡಬೇಕಲ್ಲಿ, ಸಮಯವನ್ನು ನೀವು ಕೊಡಬೇಕು. ಅದಕ್ಕೆ ಸಮಯ ನಿಮ್ಮಿಂದ ಬರೋದಿಲ್ಲ, ನೀವು ಸಮಯದ ಹಿಂದೆ ನೀವು ಹೋಗಬೇಕು.
ಹಾಗೆ ನಿಮ್ಮಲ್ಲಿ ಒಂದು ಸಮರ್ಪಣಾ ಭಾವನೆ ಇದೆ ಅಂತಾದರೆ ಯಾವ ವಿದ್ಯೆನಾದರೂ ಕಲಿಬೋದು. ಎಲ್ಲ ವಿದ್ಯೆಗೂ ಅಷ್ಟೇ, ನೀವು ತೊಡ್ಕೊಳ್ಬೇಕೇ ವಿನಃ ನಿಮ್ಮ ಹಿಂದೆ ಯಾವುದೂ ಬರೋದಿಲ್ಲ, ನೆನಪಿಟ್ಟುಕೊಳ್ಳಿ. ನಾವು ಸಮಯವನ್ನು ಅದಕ್ಕೆ ಮೀಸಲಾಗಿಡಬೇಕು, ಇದು ನನ್ನ ಸಮಯ ಇಷ್ಟು, ಇದಕ್ಕೆ ಕಲಿಬೇಕು ನಾನು ಅಂತೇಳಿ. ಹಾಗೆ ಅಂತ ಗಟ್ಟಿ ಮನಸ್ಸನ್ನು ಮಾಡಿ ಗಟ್ಟಿಯಾಗಿ ತಾಳ ಕಲಿಯುವವರೆಗೂ ನೀವು ಬಿಡಬೇಡಿ. ಮತ್ತು ಈ ಕಲಿಕಾ ಕೇಂದ್ರದಲ್ಲಿ ಕೇವಲ ವೇಷ ಹಚ್ಚಿಕೊಟ್ಕೊಂಡು ನಿಮ್ಮನ್ನು ರಂಗಸ್ಥಳ ಕುಣಿಸುವ ಕೆಲಸ ನಾವು ಮಾಡೋದಿಲ್ಲ. ಅದನ್ನು ಸ್ಪಷ್ಟ ಮನಸ್ಸಲ್ಲಿ ಇಟ್ಕೊಳ್ಳಿ. ನೀವು ಎಲ್ಲಿವರೆಗೆ ಮುಖವರ್ಣಿಕೆ ಮಾಡ್ಕೊಳ್ಳೋಕೆ ಬರೋದಿಲ್ವೋ, ಎಲ್ಲಿವರೆಗೆ ನಿಮಗೆ ಗೆಜ್ಜೆ ಕಟ್ಟಲಿಕ್ಕೆ ಬರೋದಿಲ್ವೋ, ಎಲ್ಲಿವರೆಗೆ ನಿಮಗೆ ವೇಷಭೂಷಣ ಧರಿಸ್ಲಿಕ್ಕೆ ಬರೋದಿಲ್ವೋ, ಮತ್ತು ಯಾವ ವೇಷಕ್ಕೆ ಯಾವ ಭೂಷಣ ಅಂತದೇ ಇದೆ, ಅದನ್ನೇ ಧರಿಸ್ಕೊಳ್ಬೇಕು. ಪೊಗಡೆ ವೇಷಕ್ಕೆ ಪೊಗಡೆ ವೇಷನೇ ಹಾಕಬೇಕು, ಪೊಗಡೆ ವೇಷಕ್ಕೆ ಕಿರೀಟ ವೇಷ ಹಾಕೋದಲ್ಲ. ಹಾಗೆ ಅದರ ಒಂದು ಔಚಿತ್ಯವನ್ನು ಅರ್ಥ ಮಾಡ್ಕೊಳ್ಬೇಕು. ನಾವು ಹಿಂದೆ ಒಂದು ಸಲ ಇಲ್ಲಿ ನಾವು ಕಲಿಕೆ ವಿಚಾರ ಮಾಡಿದಾಗ ಕೆಲವು ಜನ ಮಕ್ಕಳಿತ್ತು, ನಾ ಹೆಣ್ಣು ಮಕ್ಕಳ ವೇಷ ಹಾಕೋದು, ಹೆಣ್ಣು ವೇಷ ಹಾಕೋದಿಲ್ಲ ಅಂತೇಳಿ. ಆದರೆ ಇವತ್ತು ಹೆಣ್ಣು ವೇಷಕ್ಕೆ ಎಷ್ಟು ಬೆಲೆ ಇದೆ ಅನ್ನೋದು ಬಹುಶಃ ನಿಮಗೆ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಗೌರವ ಇದೆ.
ಹೆಣ್ಮಕ್ಳಿಗೆ ಪುರುಷ ವೇಷ ಮಾಡುವುದು ಭಾಳ ಖುಷಿ.
ಬಾರ್ಕುಷ್.
ಯಾಕೆ ನಮ್ಮ ಮಕ್ಕಳ ಮೇಳದಲ್ಲಿ ಹಾಗೆ ಗಂಡು ಮಕ್ಕಳು ಹೆಣ್ಣು ಸ್ತ್ರೀ ವೇಷ ಮಾಡ್ತಾರೆ.
ಹಾಗೆ ನಮಗೇನು ನೀವು ಅದನ್ನು ಸಾಧನೆ ಮಾಡಬೇಕು ನೀವು, ಅರ್ಥ ಆಯ್ತಾ? ಹಾಗೆ ವೇಷ ಯಾವುದು ಅದು ಇದು ಅಂತ ಯೋಚನೆ ಮಾಡೋದಲ್ಲ, ಗುರುವಾಗಿರ್ತಕ್ಕಂಥದ್ದು ಗುರುತಿಸ್ತಾನೆ ನಿಮ್ಮ ಅರ್ಹತೆ ಏನು ಅಂಥೇಳಿ. ನಿನಗೆ ಇಂತಿಷ್ಟು ಯೋಗ್ಯತೆ ಇದೆ, ನೀನು ಮಾಡಬಲ್ಲೆ, ನೀನು ಮಾಡು ಅಂಥೇಳಿ ಗುರುತಿಸ್ತಾರೆ. ಹಾಗೆ ಅಂತಹ ರೀತಿಯಲ್ಲಿ ನೀವು ತೊಡಕೊಂಡು ನೀವು ಯಾರ್ಯಾರಿಗೆ ಹೆಚ್ಚಿನ ಆಸಕ್ತಿ ಇದೆಯೋ ಇದರಲ್ಲಿ ಹೆಚ್ಚಿನ ರೀತಿಯಲ್ಲಿ ನೀವು ಆಸಕ್ತಿಯಿಂದ ಕಲ್ತ್ಕೊಂಡ್ರೆ ಸಮಾಜದಲ್ಲಿ ಉದ್ಯೋಗಕ್ಕಾಗಿ ನೀವು ಅರಸೋದು ಬೇಕಾಗಿಲ್ಲ, ನಿಮಗೆ ನಿರಂತರ ದುಡಿಮೆ ಇದರಲ್ಲಿ ಸಾಧ್ಯ ಆಗ್ತದೆ. ಇದೊಂದೇ ಕಲೆ ಅಂತಲ್ಲ, ಎಲ್ಲ ಕಲೆಗಳೂ ಸಹ ಜೀವನಕ್ಕೆ ನಮಗೆ ಉಪಕ್ರಮಕ್ಕೆ ಅನುಕೂಲಕವಾಗಿರುವಂಥದ್ದು, ಅದನ್ನು ನೆನಪಿಟ್ಟುಕೊಳ್ಳಿ. ಹಾಗಾಗಿ ಆಸಕ್ತಿಯಿಂದ ಕಲಿಕೆಯನ್ನು ಮಾಡಿ, ಗುರುಗಳು ಹೇಳ್ಕೊಡ್ತಕ್ಕಂಥ ಯಾವುದೇ ರೀತಿಯ ಮಾತು, ಶಬ್ದ ಪ್ರತಿಯೊಂದೂ ಸಹ ಅವರ ನಡವಳಿಕೆಯೂ ಸಹ ನಿಮಗೊಂದು ಆದರ್ಶವಾಗಿರ್ತದೆ, ನೆನಪಿಟ್ಟುಕೊಳ್ಳಿ. ಹಾಗಾಗಿ ನೀವೆಲ್ಲರೂ ಸಹ ಅಂಥ ಒಂದು ಆಸಕ್ತಿಯಿಂದ ಕಲ್ತ್ಕೊಂಡು, ಸಮಗ್ರವಾಗಿ ಕಲ್ತ್ಕೊಂಡು, ಕೇವಲ ಸೀಮಿತವಾಗಿ ಅಲ್ಲ, ಸಮಗ್ರವಾಗಿ ಅಧ್ಯಯನ ಬೇಕು. ಮತ್ತು ಯಾವತ್ತೂ ಸಹ ನಾನು ಏನು ವೇಷ ಮಾಡ್ತೇನಲ್ಲ ಆ ಕಥಾ ಪುಸ್ತಕ ತಗೊಂಡು ಅಷ್ಟನ್ನೇ ಓದ್ಕೊಳ್ಳೋದಲ್ಲ, ನನ್ನ ಎದುರುದಾರನ ವಿಷಯ ನಮಗೆ ಗೊತ್ತಿರಬೇಕು, ನೆನ್ಪಿಟ್ಟುಕೊಳ್ಳಿ.
ಇಡೀ ಕಥೆಯ ಮೌಲ್ಯ.
ಯಾಕಂದರೆ ಅದು ಗೊತ್ತಿಲ್ಲ ಅಂತಾದರೆ ಏನೂ ಪ್ರಯೋಜನ ಇಲ್ಲ, ನಿಮಗೆ ಕತೆ ಮುಂದುವರಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ನೀವು ಸೀಮಿತ ಆಗ್ತೀರಿ, ಒಂದು ಪದ್ಯಕ್ಕಷ್ಟೇ ಸೀಮಿತ ಆಗ್ತೀರಿ. ಆ ಪದ್ಯವನ್ನು ಇನ್ನೊಂದು ರಾಗದಲ್ಲಿ ಹೇಳಿದ್ರು ಅಂತಾದರೆ ನಿಮ್ಮ ಕೈಕಾಲು ನಿಮಗೆ ತಪ್ಪೋಗ್ತದೆ, ಅದಾಗಬಾರ್ದು. ಮತ್ತು ಎದುರುದಾರ ಪಾತ್ರಧಾರನ ಅವನು ಎತ್ಕೊಂಡು ಹೋಗೋದು ಕಲಾತನದ ಹಿರಿಮೆ ನಿಜವಾಗಿ ಹೇಳಬೇಕು ಅಂದರೆ. ಅದರಲ್ಲಿ ಬಹುಶಃ ಚಿಟ್ಟಾಣಿ ಅಂತವರು, ಶಂಭುಗಡೆ ಅಂತವರು ಆದರ್ಶ ಆಗ್ತಾರೆ. ಯಾಕಂದರೆ ಅವರು ಕಲಾವಿದರು ಎದುರುಗಡೆ ಇದ್ದು ಎಷ್ಟೇ ಸಣ್ಣವನಾಗಿರಲಿ, ಕಲಿದೇ ಇದ್ದವನು ಇರಲಿ, ಅವನು ಮಾತಿಗೆ ಮಾತು ಕೊಟ್ಟು ಅವನು ಏಳಿಸ್ಕೊಂಡು ಹೋಗ್ತಿದ್ರು. ನಾವು ಸ್ವತಃ ನೋಡಿದ್ದೇವೆ ಅದನ್ನು.
ಅಂಥ ಹಿರಿತನವನ್ನು ನೀವು ಉಳಿಸ್ಕೊಳ್ಬೇಕು. ಇನ್ನೊಬ್ಬನನ್ನು ತುಳಿಯೋದು, ಅಲ್ಲೊಂದಿಷ್ಟು ಅವಮಾನ ಮಾಡಿಸೋದು ಅಲ್ಲ. ಕಲಾವಿದ ತಾನು ಬೆಳೆಯುವುದರ ಜೊತೆಗೆ ಸಹ ಕಲಾವಿದನ ಬೆಳೆಸೋದಿದೆಯಲ್ಲ, ಅದು ದೊಡ್ಡತನ ಆಗ್ತದೆ. ಹಾಗೆ ಇಂತಹ ಒಂದು ಆ ಕ್ಷುಲ್ಲಕ ಮನಸ್ಸುಗಳನ್ನು, ಸಣ್ಣತನವನ್ನೆಲ್ಲ ಬಿಟ್ಟು ನಾವು ಬೆಳಿಬೇಕು, ನಮ್ಮವರನ್ನು ಬೆಳೆಸಬೇಕು ಅನ್ನೋ ಭಾವನೆ ಕಲಾವಿದನಿಗಿರಬೇಕು. ಹಾಗೆ ಅಂತಹ ಉತ್ತಮ ಗುಣ ನಡವಳಿಕೆಯೂ ಸಹ ವಿದ್ಯಾರ್ಥಿ ದಶೆಯಿಂದ ನಾವು ರೂಢಿಸ್ಕೊಳ್ಬೇಕು. ದೊಡ್ಡವನಾದ್ಮೇಲೆ ಆ ಕಡೆ ಹಿಂಗೆ ಮಾಡ್ತೆ ಬೇಡ, ಈಗಿಂದಲೇ ರೂಢಿಸ್ಕೊಳ್ಳಿ ನಿಮ್ಮಲ್ಲಿ. ನಾನು ಬೆಳಿಬೇಕು ಬೇಕಾಗಿಲ್ಲ, ನನ್ನ ಜೊತೆಗೆ ಇನ್ನೂ ಇದ್ದವ್ರು ನಾಲ್ಕು ಜನ ಬೆಳೀಲಿ, ನಾವು ಬೆಳಿಬೇಕು ಅನ್ನೋ ಮನಸ್ಥಿತಿ ನಮಗೆ ಬರಬೇಕು. ಇವತ್ತು ಆರಂಭದಲ್ಲೇ ಬಹುಶಃ ನಿಮಗೆ ಇಲ್ಲೇ ಒಂದು ಸೂಚನೆ ನೀವು ನೋಡಿದ್ದೀರಿ ಅಲ್ವಾ? ಭಾಗವತಿಕೆಯನ್ನು ಸಾಮಾನ್ಯ ಆರಂಭದಲ್ಲಿ ಪ್ರಾರಂಭ ಮಾಡಿದ್ರು ಅಲ್ವಾ? ತಕ್ಷಣ ಮೈಕ ತಗೊಂಡು ಅವ್ರ ಜೊತೆಗೆ ಅವ್ರು ತಾನು ದೊಡ್ಡವ ನಾನು ಯಾಕೆ ಹಾಡಬೇಕು ಅಂತ ಕೂತ್ಕೊಳ್ಬೋದಿತ್ತಲ್ಲ. ನೋಡಿದ್ರಲ್ವ ಇದು ಆದರ್ಶನ? ಇದು ನಿಮಗೆ ಪಾಠ. ಪಾಠ ಮಾಡುವುದಷ್ಟೇ ಪಾಠ ಅಲ್ಲ, ಪಾಠ ಮಾಡುವುದಷ್ಟೇ ಪಾಠ ಅಲ್ಲ, ಅವರ ನಡವಳಿಕೆಯೂ ಒಂದು ಪಾಠ. ತಕ್ಷಣ ಮೈಕ ತಗೊಂಡು ಜೊತೆಯಲ್ಲಿ ಅಲ್ವಾ ಒಂದು ಹಾಡುಗಾರಿಕೆಯನ್ನು ಪ್ರಾರಂಭ ಮಾಡಿದರು. ಗಣಪತಿ ಸ್ತುತಿಯನ್ನು ಮಾಡಬೇಕು ಅಂತ ಇತ್ತು ಅವರಿಗಿಲ್ಲ, ಹಾಗಲ್ಲ, ಅದು ತುಡಿತಾ ಇದೆಯಲ್ಲ, ಆ ಕಳಕಳಿ ಇದೆಯಲ್ಲ, ಅದು ಮಾಡಿಸ್ತದೆ, ಅದು ಹೇಳಿಸ್ತದೆ. ಆ ಕಲಾ ಸರಸ್ವತಿ ಅವರಿಗೆ ಒಲಿದಿದ್ದೆ ಹೇಳೋದಕ್ಕೆ ಇದೇ ಸಾಕ್ಷಿಗಳು, ಮತ್ತೆ ಬೇರೆ ಏನು ಬೇಕಾಗಿಲ್ಲ. ಅವ್ರು ಹೇಳಬೇಕಾದ ಅವಶ್ಯಕತೆಗಳು ಇರಲಿಲ್ಲ, ಆದರೆ ಅದನ್ನು ಹೇಳಿ ಈ ವೇದಿಕೆಯ ಘನತೆಯನ್ನು ಹೆಚ್ಚಿಸಿದರು. ಜೊತೆಗೆ ಆ ಕಲಾ ಶ್ರೀಮಂತಿಕೆಯನ್ನು ಸಹ ಎತ್ತು ತೋರಿಸುವಂಥ ಕೆಲಸ ಮಾಡಿದರು. ಎಷ್ಟು ಖುಷಿಯಾಯಿತು ನಮಗೂ ಸಹ, ನಾವು ಸ್ವಲ್ಪ ಹೊತ್ತು ಮರೆತುಕೊಳ್ಳೋ ಹಾಗೆ ಅಷ್ಟು ಚೆನ್ನಾಗಿ ಅವರು ಹಾಡಿದ್ರು ಅಲ್ಲಿ ಅಲ್ವಾ? ಯೋಚನೆ ಮಾಡಿ, ಇದು ಬೆಳೀಬೇಕು ಅನ್ನೋ ಮನಸ್ಸುಳ್ಳಂಥವರು ಮಾಡುವ ನಡವಳಿಕೆ ಅಲ್ವಾ? ಹಾಗೆ ಇದೇ ನಿಮ್ಗೆ ಆದರ್ಶ. ಅವ್ರು ಹೇಳ್ಕೊಟ್ಟ ಮೇಲೆ ನಾನು ಕಲ್ತ್ಕೊಳ್ತೀನಲ್ಲ, ಅವ್ರು ನಡ್ಕೊಂಡ ರೀತಿ ಇದೆಯಲ್ಲ, ಅದು ನಮ್ಗೆ ಆದರ್ಶ ಆಗಬೇಕು. ಹಾಗೆ ವಿದ್ಯಾರ್ಥಿ ದಶೆಯಿಂದಲೇ ನಾವು ಬೆಳಿಬೇಕು ಅನ್ನೋ ಭಾವನೆ ಇಟ್ಕೊಳ್ಬೇಕು. ವಿನಃ ನಾನು ಬೆಳಿಬೇಕು ಅನ್ನೋ ಬೇಡ. ನಾನು ಅಹಂಕಾರ ಆಗ್ತದೆ. ನಾವು ಅದು ಸಾಮೂಹಿಕ ಅದು ಅಲ್ವಾ, ಎಲ್ಲರನ್ನೂ ಬೆಳೆಸ್ಕೊಂಡು ಹೋಗುವಂಥದ್ದು. ಹಾಗೆ ಅಂಥ ರೀತಿಯ ಯೋಚನೆ ವಿದ್ಯಾರ್ಥಿ ದಶೆಯಲ್ಲಿ ಬರಲಿ. ಈ ಕಲಿಕಾ ಕೇಂದ್ರ ಇವತ್ತು ಪ್ರಾರಂಭ ಆಗಿದೆ. ವಿದ್ಯಾರ್ಥಿಗಳು ಕೇವಲ ಮುಮ್ಮೇಳ ಅಷ್ಟೇ ಅಲ್ಲ, ಮುಮ್ಮೇಳ ಹಿಮ್ಮೇಳ ಜೊತೆಗೆ ಈ ಎರಡರ ಇನ್ನೂ ಹಿಂದಿರ್ತಕ್ಕಂಥ ತೆರೆಯ ಎಲ್ಲ ಹಿಂಭಾಗ ಇರ್ತಕ್ಕಂಥ ಇನ್ನೊಂದು ಭಾಗ ಇದೆ ಅಲ್ವಾ? ಅಲ್ಲಿ ನೀವು ಶ್ರೀಮಂತರಾಗಬೇಕು. ಕೇವಲ ಮುಂದೆ ಬಂದು ಮಾತನಾಡುವಿಕೆ ಶ್ರೀಮಂತರಾಗೋದು ಬೇಡ, ಮುಂದೆ ಬಂದು ನೀವು ನಿಮ್ಮ ವಾದ್ಯದ ಪರಿಕರದ ಶ್ರೀಮಂತರಾಗೋದು ಬೇಡ. ಅದೆಲ್ಲವನ್ನು ಬಿಟ್ಟು, ಮುಮ್ಮೇಳ ಹಿಮ್ಮೇಳವನ್ನು ಬಿಟ್ಟು ಅದರ ಹಿಂದೆ, ತೆರೆಯ ಹಿಂದಿರ್ತಕ್ಕಂಥ ಒಂದು ಭಾಗ ಇದೆ. ಅದೇ ನಿಮ್ಮ ಈ ಎಲ್ಲ ಶ್ರೀಮಂತಿಗೆ ಕಾರಣವಾಗಿರ್ತಕ್ಕಂಥ ಅಲ್ಲಿ ಗಣಪತಿಯ ಪೂಜೆ ಮಾಡ್ತಕ್ಕಂಥ ಆ ಪೆಟ್ಟಿಗೆಯ ಸ್ಥಳ ಇರುವಂಥದ್ದು ಚೌಕಿ ಮನೆ.
ಚೌಕಿ ಮನೆ.
ಅಲ್ಲಿ ನೀವು ಶ್ರೀಮಂತರಾಗಬೇಕು. ಅಲ್ಲಿ ಶ್ರೀಮಂತರಾಗಬೇಕು ಅಂದ್ರೆ ಹೇಗೆ? ಇನ್ನೊಬ್ಬರ ಹತ್ರ ನೀವು ಮಾಡಿಸ್ಕೊಳ್ಬಾರ್ದು. ನೀವು ಸ್ವತಃ ಮುಖವರ್ಣಿಕೆ, ವೇಷಭೂಷಣಗಳನ್ನು ಕಟ್ಟುವ, ಕಲ್ತ್ಕೊಳ್ಳುವಂಥ ಕೆಲಸ ನೀವು ಮಾಡಬೇಕು. ಆಮೇಲೆ ಒರೆಸ್ಕೊಳ್ಳಿಕ್ಕೆ ಅದು ಹೇಗೆ, ಪದ್ಧತಿಗಳು ಹೇಗೆ? ತೆಂಗಿನೆಣ್ಣೆ ಹಾಕ್ಕೊಂಡು ತಿಕ್ಕುವುದಲ್ಲ, ಇಡೀ ಮುಖ ರಾಡಿ ಮಾಡ್ಕೊಳ್ಳೋದಲ್ಲ. ಬರ್ಕೊಳ್ಬೇಕಾದ್ರೂ ಅಷ್ಟೇ, ಯಾವ ಯಾವ ವೇಷಕ್ಕೆ ಏನೇನು ಅನ್ನೋದು ಅರ್ಥ ನಿಮ್ಗೆ ಗೊತ್ತಿರಬೇಕು. ಇನ್ನು ಅದನ್ನು ಸಿದ್ಧತೆ ಮಾಡೋದು ಬೇರೆ ಇದೆ, ಆ ಭಾಗದ ಆಮೇಲೆ ನೋಡುವ. ಆದರೆ ನೀವು ಸಿದ್ಧರಾಗೋದನ್ನು ಅಷ್ಟನ್ನಾದರೂ ನೀವು ಕಲ್ತ್ಕೊಳ್ಬೇಕು. ಹಾಗಾಗಿ ಈ ಯಕ್ಷಗಾನ ಅನ್ನೋದು ಕೇವಲ ರಂಗಸಜ್ಜಿಕೆಗಷ್ಟೇ ಸೀಮಿತ ಅಲ್ಲ, ಇದು ಕೇವಲ ಮಾತುಗಾರಿಕೆಗೆ ಸೀಮಿತ ಅಲ್ಲ. ಕನ್ನಡ ಭಾಷೆಯ ಏನಾದರೂ ರಕ್ಷಣೆ ಆಗದಿದ್ದರೆ ಯಕ್ಷಗಾನ ಒಂದರಿಂದಲೇ, ಇನ್ಯಾವ ಕಲೆಯಿಂದನೂ ಆಗಲಿಲ್ಲ. ಅದು ಒಂದರಿಂದಲೇ ಶ್ರೀಮಂತವಾಗಿ ಉಳ್ಕೊಂಡಿದೆ ಕನ್ನಡ ಭಾಷೆ. ಹಾಗಾಗಿ ಅಂತಹ ಶ್ರೀಮಂತ ಕಲೆಯನ್ನು ನಾವು ರೂಢಿಸಿಕೊಳ್ಳುವ ಮುಖಾಂತರವಾಗಿ ನಾವು ಶ್ರೀಮಂತರಾಗೋಣ, ಕಲೆಯ ಶ್ರೀಮಂತಿಕೆಯನ್ನು ಉಳಿಸೋಣ ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿಗಳ ಪೋಷಕರು ಸಹ ಬರ್ತಕ್ಕಂಥವರಿದ್ದೀರಿ. ನೀವು ಆಸಕ್ತಿಯಿಂದ, ಶ್ರದ್ಧೆಯಿಂದ, ತನ್ಮಯತೆಯಿಂದ ಇದನ್ನು ಕಲ್ತ್ಕೊಂಡಾಗ ಮಾತ್ರ ಈ ಶ್ರೀಮಂತಿಕೆಯನ್ನು ಉಳಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಈ ಕಲಾ ರಂಗ ಇವತ್ತು ಏನು ಆರಂಭ ಆಗಿದೆ, ಇದು ಕೇವಲ ಸಾಂಕೇತಿಕವಾಗಿ ಇವತ್ತು ಆರಂಭ. ಇವತ್ತು ಪ್ರತಿ ವಾರದಲ್ಲೂ ಸಹ ಭಾನುವಾರ ಸಮಯವನ್ನು ನಿಗದಿಯನ್ನು ತಿಳಿಸ್ತಾರೆ. ಯಾಕಂದರೆ ಅವರು ದೂರದಿಂದ ಬರಬೇಕು, ಬೇರೆ ಕಡೆಗೆ ಹೋಗಿ. ಪಾಪ ಇಷ್ಟು ವಯಸ್ಸಿನಲ್ಲೂ ಸಹ ಇದೊಂದೇ ಶಾಲೆ ಅಲ್ಲ ಅವ್ರು ಮಾಡ್ತಾ ಇರೋದು, ಇನ್ನೂ ಸಹ ಮೂರು ನಾಲ್ಕು ಬೇರೆ ಕಡೆ ಮತ್ತೆ ನಡೆಸ್ತಕ್ಕಂಥದ್ದಿದೆ.
ಮಧ್ಯಾಹ್ನ ಹೋಗಿದೆ ಹೋಗ್ಬೇಕು.
ಹಾಗಾಗಿ ಆ ಒಂದು ಸಮಯಕ್ಕೆ ಸರಿಯಾಗಿ, ಯಾಕಂದರೆ ಅವರು ಬಂದರು ನಿಮ್ಮನ್ನು ಕಾಯುವುದಲ್ಲ, ನೀವು ಬಂದು ಅವರನ್ನು ಕಾಯುವ ಕೆಲಸ ಆಗಬೇಕು, ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳು. ಹಾಗಾಗಿ ಆಸಕ್ತಿಯಿಂದ ಕಲಿತು ನೀವೆಲ್ಲರೂ ಸಹ ಜೀವನದ ಉಪಕ್ರಮವನ್ನು ನಡೆಸುವಲ್ಲಿ ಸಾರ್ಥಕತೆಯನ್ನು ಹೊಂದಿ ಅಂತ ಹೇಳ್ತಾ ನನ್ನ ಮಾತಿನಿಂದ ವಿರಮಿಸ್ತೇನೆ. ಶುಭಂ ಭೂಯಾತ್.